ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತಹ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯ ಕಂಟಿನ್ಯೂಷನ್ ಪಾರ್ಟ್ ಇದು. ಸೊ ಈಗಾಗಲೇ ನಾನು ಮೂರು ಪಾರ್ಟ್ಗಳಲ್ಲಿ ಈ ಒಂದು ಕ್ವಶನ್ ಪೇಪರ್ ಅನ್ನು ನಾನು ಸಾಲ್ವ್ ಮಾಡಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಸೊ ಹಾಗಾಗಿ ಇದು ನಾಲ್ಕನೇ ಭಾಗ, ಪಾರ್ಟ್ ಫೋರ್. ಸೊ ಇಲ್ಲಿ ನಾನು ಕ್ವಶನ್ ನಂಬರ್ ಸೆವೆಂಟಿ ಒನ್ ಇಂದ ಕ್ವಶನ್ ನಂಬರ್ ಏಯ್ಟಿ ತನಕ ಕೇಳದಂತಹ ಪ್ರಶ್ನೆಗಳನ್ನ ಸಿಂಪಲ್ ಆಗಿ ಸಾಲ್ವ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೇನೆ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಂಬಕೋನ ಸಮದ್ವಿಬಾಹು ತ್ರಿಭುಜದ ಸಮಬಾಹುಗಳ ಅಳತೆಗೆ ಅನುಗುಣವಾಗಿ ವರ್ಗವನ್ನು ರಚಿಸಿದಾಗ ವರ್ಗದ ವಿಸ್ತೀರ್ಣವು ತ್ರಿಭುಜದ ವಿಸ್ತೀರ್ಣದ ಎಷ್ಟು ಪಟ್ಟಿರ್ತದೆ ಅನ್ನುವಂತಹ ಪ್ರಶ್ನೆ. ಇಲ್ಲಿ ಈ ಒಂದು ಪ್ರಶ್ನೆಯನ್ನು ನಾವು ಸಾಲ್ವ್ ಮಾಡಬೇಕಿದ್ರೆ ಸೈಡ್ ಅಲ್ಲಿ ರಫ್ ಆಗಿ ಒಂದು ಅವರು ಕೊಟ್ಟಿರುವಂತಹ ಲೆಕ್ಕದ ಪ್ರಕಾರ ಒಂದು ಡಯಾಗ್ರಾಮ್ ಅನ್ನ ರಚನೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಅವರು ಹೇಳಿರೋ ಪ್ರಕಾರ ಲಂಬಕೋನ ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿದ್ರೆ ತ್ರಿಭುಜದ ಎರಡು ಬಾಹುಗಳ ಅಳತೆ ಸಮ. ಸೊ ಇಲ್ಲಿ ಇದು ಲಂಬಕೋನ. ಸೊ ಇಲ್ಲಿ ಇದನ್ನ ನೀವು ತ್ರಿಭುಜವನ್ನ ನೇಮಿಂಗ್ ಮಾಡಿ, ತ್ರಿಭುಜ ಎ ಬಿ ಸಿ. ಸೊ ಇಲ್ಲಿ ತ್ರಿಭುಜ ಎ ಬಿ ಸಿ ಯಲ್ಲಿ ಎ ಸಿ ಸಮ ಬಿ ಸಿ, ಎ ಸಿ ಸಮ ಬಿ ಸಿ ಸಮಬಾಹುಗಳು. ಹಾಗೇನೆ ಇವುಗಳ ಸಮಬಾಹುಗಳ ಅಳತೆಗೆ ಅನುಸಾರವಾಗಿ ಆ ವರ್ಗವನ್ನ ರಚಿಸಿದಾಗ, ಸೊ ಈ ಸಮಬಾಹುವಿನ ಏನು ಬಾಹು ಬಿ ಸಿ ಇದೆ, ಸೊ ಇದರ ಅಳತೆಗೆ ಅನುಗುಣವಾಗಿ ಒಂದು ವರ್ಗವನ್ನ ಕೆಳಗಡೆ ರಚಿಸಲಾಗಿದೆ, ಕೆಳಗಡೆ ನೋಡಬಹುದು. ಸೊ ಈ ಅಳತೆ ಹೇಗಿರ್ತದೆ ಅಂತ ಹೇಳಿದ್ರೆ ಬಿ ಸಿ ನ ಅಳತೆ, ಈ ವರ್ಗದ ಬಾಹುವಿನ ಪ್ರತಿಯೊಂದು ವರ್ಗದ ಎಲ್ಲ ಬಾಹುಗಳ ಅಳತೆ ಕೂಡ ಸಮ. ಈ ವರ್ಗದ ಬಾಹುವಿನ ಅಳತೆ ಬಿ ಸಿ ಯ ಅಳತೆಯಷ್ಟೇ ಇರ್ತದೆ. ಸೊ ಹಾಗಾಗಿ ಇಲ್ಲಿ ಬಿ ಸಿ ವರ್ಗ ಸಮಬಾಹುಗಳು ಏನಿದ್ದಾವೆ, ಸೊ ಅವುಗಳ ಅಳತೆಯನ್ನ ಎ ಅಂತ ಕೊಡಿ ತ್ರಿಭುಜದಲ್ಲಿ. ಹಾಗೇನೆ ಇಲ್ಲಿ ಸಮಬಾಹುಗಳ ಅಳತೆಗೆ ಅನುಗುಣವಾಗಿ ರಚಿಸಿದಂತಹ ವರ್ಗದ ಬಾಹುಗಳ ಅಳತೆ ಕೂಡ ಸೇಮ್ ಆಗಿರ್ತದೆ, ಅಂದ್ರೆ ಎ ಆಗಿರ್ತದೆ. ಸೊ ಇಲ್ಲಿ ನಾವು ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಅಳತೆಗೆ ಅನುಸಾರವಾಗಿ ವರ್ಗವನ್ನು ರಚಿಸಿದಾಗ ವರ್ಗದ ವಿಸ್ತೀರ್ಣವು ತ್ರಿಭುಜದ ವಿಸ್ತೀರ್ಣದ ಎಷ್ಟು ಪಟ್ಟಿರ್ತದೆ ಅಂತ ಹೇಳಿ ನೋಡಿ. ಸಪರೇಟ್ ಆಗಿ ತ್ರಿಭುಜದ ವಿಸ್ತೀರ್ಣ ಮತ್ತು ವರ್ಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕು. ತ್ರಿಭುಜದ ವಿಸ್ತೀರ್ಣ A equal to half into B into H, so base into height, ಉದ್ದ ಗುಣಿಸು ಪಾದ ಗುಣಿಸು ಎತ್ತರ. ಇಲ್ಲಿ A equal to half into base. So ಇಲ್ಲಿ ಇದರ ಇಲ್ಲಿ ಕೊಟ್ಟಂತ ತ್ರಿಭುಜದಲ್ಲಿ ಈ ತ್ರಿಭುಜದ ಎತ್ತರ ಎ ಸಿ, ಅದರ ಅಳತೆ ಎ, ಪಾದದ ಬಿ ಸಿ ಅಳತೆ ಕೂಡ ಎ. ಹಾಗಾಗಿ ಏನಾಯ್ತು, A equal to half A square, half square ಆಯ್ತು. ಹಾಗಾಗಿ ತ್ರಿಭುಜದ ವಿಸ್ತೀರ್ಣ ಹಾಫ್ ಎ ಸ್ಕ್ವೇರ್. ನೆಕ್ಸ್ಟ್ ನಾವು ವರ್ಗದ ವಿಸ್ತೀರ್ಣವನ್ನ ಕಂಡುಹಿಡಬೇಕು. ವರ್ಗದ ಬಾಹುವಿನ ಅಳತೆ ಎ ಆಗಿದ್ರೆ ವರ್ಗದ ವಿಸ್ತೀರ್ಣ ಸಮ ಎ ಸ್ಕ್ವೇರ್, ಇದು ವರ್ಗದ ವಿಸ್ತೀರ್ಣ. ತ್ರಿಭುಜದ ವಿಸ್ತೀರ್ಣ ಎ ಸಮ ಹಾಫ್ ಎ ಸ್ಕ್ವೇರ್, ವರ್ಗದ ವಿಸ್ತೀರ್ಣ ಎ ಸಮ ಎ ಸ್ಕ್ವೇರ್. ಹಾಗಾಗಿ ನಾವಿಲ್ಲಿ ಎರಡನ್ನೂ ಕೂಡ ಕಂಪೇರ್ ಮಾಡಿದ್ರೆ ನಮಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ತ್ರಿಭುಜದ ವಿಸ್ತೀರ್ಣವು ವರ್ಗದ ವಿಸ್ತೀರ್ಣದ ಅರ್ಧದಷ್ಟು ಇರುತ್ತದೆ. ತ್ರಿಭುಜದ ವಿಸ್ತೀರ್ಣವು ವರ್ಗದ ವಿಸ್ತೀರ್ಣದ ಅರ್ಧರಷ್ಟು ಇರುತ್ತದೆ ಅಥವಾ ವರ್ಗದ ವಿಸ್ತೀರ್ಣವು ತ್ರಿಭುಜದ ವಿಸ್ತೀರ್ಣದ ಎರಡರಷ್ಟಿರುತ್ತದೆ. ಹಾಗಾಗಿ ಇಲ್ಲಿ ಕೇಳಿರುವಂತದ್ದು ವರ್ಗದ ವಿಸ್ತೀರ್ಣವು ತ್ರಿಭುಜದ ವಿಸ್ತೀರ್ಣದ ಎಷ್ಟು ಪಟ್ಟು ಇರ್ತದೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಎರಡು ಪಟ್ಟು ಇರುತ್ತದೆ, ಎರಡರಷ್ಟು ಇರ್ತದೆ. ವರ್ಗದ ವಿಸ್ತೀರ್ಣವು ತ್ರಿಭುಜದ ವಿಸ್ತೀರ್ಣದ ಎರಡರಷ್ಟು ಇರ್ತದೆ. ಹಾಗಾಗಿ two times, option two. Next question, A ಮತ್ತು ಒನ್ ಬೈ ಎ ಗಳ ಮಾಧ್ಯಮ ಪಿ ಆದರೆ ಎ ಕ್ಯೂಬ್ ಮತ್ತು ಒನ್ ಬೈ ಎ ಕ್ಯೂಬ್ ಇವುಗಳ ಮಾಧ್ಯಮ. If the mean of A and one by A is P, the mean of A cube plus one by A cube is. ಆ ಪ್ರಶ್ನೆಯಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಎ ಮತ್ತು ಒನ್ ಬೈ ಎ ಗಳ ಮಾಧ್ಯ ಅಂದ್ರೆ ಸರಾಸರಿ, ಮೀನ್. ಇಲ್ಲಿ ಇಂಗ್ಲಿಷ್ ನಲ್ಲಿ ನೋಡಿ ಮೀನ್ ಅಂತ ಕೊಟ್ಟಿದ್ದಾರೆ. ಯೂಶಲಿ ನಾವು ಸರಾಸರಿಯನ್ನ ಕಂಡುಹಿಡಿಯುವಾಗ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿರುವಂತಹ ಪ್ರಾಪ್ತಾಂಕಗಳ ಬೆಲೆಯನ್ನ ಕೂಡಿಸಿ ಸೊ ಒಟ್ಟು ಪ್ರಾಪ್ತಾಂಕಗಳ ಸಂಖ್ಯೆಗಳಿಂದ ಭಾಗಿಸಿದಾಗ ನಮಗೆ ಇಲ್ಲಿ ಸರಾಸರಿ ಸಿಗ್ತದೆ. ಹಾಗಾಗಿ ಇಲ್ಲಿ ಎ ಮತ್ತು ಒನ್ ಬೈ ಎ ಗಳ ಮಾಧ್ಯಮ ಎರಡು ಪ್ರಾಪ್ತಾಂಕಗಳು ಅಂತ ಇಲ್ಲಿ ಕನ್ಸಿಡರ್ ಮಾಡಬಹುದು. A plus one by A ಮತ್ತು ಒನ್ ಬೈ ಎ. ಸೊ ಇಲ್ಲಿ ಇದರ ಸರಾಸರಿ ಬೇಕಿದ್ರೆ A plus one by A divided by two. So ಇದರ ಸರಾಸರಿ ಪಿ ಅಂತೇಳಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. A plus one by A equal to two into P. So ಇಲ್ಲಿ ಡಿನಾಮಿನೇಟರ್ ಟೂ ಇದ್ದದ್ದು ಮಲ್ಟಿಪ್ಲಿಕೇಶನ್ ಆಗುವಾಗ ಆರ್ ಎಚ್ ಎಸ್ ಗೆ ಬರುವಾಗ ಇಲ್ಲಿ ಮಲ್ಟಿಪ್ಲಿಕೇಶನ್ ಆಗ್ತದೆ, ಹಾಗಾಗಿ ಟೂ ಪಿ ಆಯ್ತು. ಸೊ ನೆಕ್ಸ್ಟ್ ಏನ್ ಮಾಡಿ, ಇಲ್ಲಿ ಕೇಳಿರುವಂತದ್ದು ಎ ಕ್ಯೂಬ್ ಮತ್ತು ಒನ್ ಬೈ ಎ ಕ್ಯೂಬ್ ಗಳ ಮಾಧ್ಯ. ಹಾಗಾಗಿ ಇಲ್ಲಿ R H S and L H S ಎರಡೂ ಕಡೆ ಇದನ್ನ ಕ್ಯೂಬ್ ಮಾಡ್ಕೊಳ್ಳಿ. Cubing on both sides, A plus one by A whole cube equal to two P whole cube. ನಮಗೆ ನಿತ್ಯ ಸಮೀಕರಣಗಳ ಬಗ್ಗೆ ತಿಳಿದಿದೆ. A plus B whole cube equal to A cube plus B cube plus three A B into A plus B. ಇದು ನಮಗೆ ಗೊತ್ತಿರುವಂತಹ ನಿತ್ಯ ಸಮೀಕರಣ. ಇದರ ಪ್ರಕಾರ ಇಲ್ಲಿ A plus one by A whole cube ಅನ್ನ ನಾವು ವಿಸ್ತೃತ ರೂಪದಲ್ಲಿ ಬರೀಬಹುದು. ಆಗ ಏನಾಗ್ತದೆ ಅಂತ ಹೇಳಿದ್ರೆ A cube plus one by A whole cube plus three into A into one by A into A plus one by A three A B. So equal to two P cube ಅಂತ ಹೇಳಿದ್ರೆ ಏಟ್ ಪಿ ಕ್ಯೂಬ್. ಸೊ ಇಲ್ಲಿ A cube plus one by A one by A cube. So ಇಲ್ಲಿ ಎಗೆ ಎ ಕ್ಯಾನ್ಸಲ್ ಆಯಿತು, ಉಳಿದಿರುವಂತದ್ದು three into A plus one by A equal to eight P cube. So ಈಗ ನಮಗೆ A cube plus one by A cube equal to eight P cube minus three into A plus one by A. So just rearrangement ಅಷ್ಟೇ. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಮಗೆ ಇಲ್ಲಿ ಒಂದು ಕಡೆ ನಾವು ಬರ್ಕೊಂಡಿದ್ದೇವೆ a plus one by a equal to two p ಇದು. ಸೊ ಈ a plus one by a equal to two p ಈ ವ್ಯಾಲ್ಯೂವನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಸೊ ಆಗ ಏನಾಗ್ತದೆ ಅಂತ ಹೇಳಿದ್ರೆ a cube plus one by a cube equal to eight p cube minus three into, so this is this term is nothing but two p. ಆಗ a cube plus one by a cube equal to eight p cube minus three into two p ಅಂತ ಹೇಳಿದ್ರೆ ಸಿಕ್ಸ್ ಪಿ ಸಿಕ್ಸ್ ಪಿ ಆಯಿತು. ಸೊ ಈಗ ಇದನ್ನ ಇನ್ನಷ್ಟು ಸಿಂಪ್ಲಿಫಿಕೇಶನ್ ಮಾಡಬಹುದು. A cube plus one by a cube equal to, ಇಲ್ಲಿ ಕಾಮನ್ ಆಗಿರುವಂತದ್ದು ಟೂ ಪಿ ಅನ್ನ ಬ್ರಾಕೆಟ್ ನಿಂದ ಔಟ್ಸೈಡ್ ತೆಗಿಬಹುದು. ಸೊ ಇಲ್ಲಿ two p into four p square minus three, a plus one by a cube is equal to two p into four p square minus three. ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿರುವಂತದ್ದೇನು? ಎ ಮತ್ತು ಒನ್ ಬೈ ಎ ಕ್ಯೂಬ್ ಇವುಗಳ ಸರಾಸರಿ. ಸೊ ಸರಾಸರಿ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದಾಗೆ ಒಟ್ಟಿರುವಂತಹ ಪ್ರಾಪ್ತಾಂಕಗಳನ್ನ ಕೂಡಬೇಕು, ಎರಡರಿಂದ ಭಾಗಿಸಬೇಕು. ಹಾಗಾಗಿ ಇಲ್ಲಿ ನೋಡಿ, a cube plus one by a cube equal to two p into four p square minus three, ಇದನ್ನ ಎರಡರಿಂದ ಭಾಗಿಸಬೇಕು. ಹಾಗಾಗಿ ಇಲ್ಲಿ ಟೂ ಟೂ ಕ್ಯಾನ್ಸಲ್ ಆಯಿತು. ಹಾಗಾಗಿ ಇಲ್ಲಿ ಉಳಿಯುವಂತದ್ದು p into four p square minus three. So ಇದು a cube plus one by a cube ಇದರ ಸರಾಸರಿ. ಹಾಗಾಗಿ ಇಲ್ಲಿ option two p into four p square minus three ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ, ಎ ಬಿ ಸಿ ಗಳ ಸರಾಸರಿಯು ಎ ಮತ್ತು ಬಿ ಗಳ ಸರಾಸರಿಗಿಂತ ಒಂದು ಹೆಚ್ಚಾಗಿದೆ. ಆದರೆ ಸಿ ನ ಬೆಲೆಯನ್ನ ನಾವು ಇಲ್ಲಿ ಕಂಡುಹಿಡಬೇಕು. ಸಿ ನ ಬೆಲೆ ಯಾವ ತರ ಇರ್ತದೆ ಅಂತ ಹೇಳಿ ನಾವಿಲ್ಲಿ ಐಡೆಂಟಿಫೈ ಮಾಡಬೇಕು. ಸರಾಸರಿಗೆ ಸಂಬಂಧಪಟ್ಟಾಗೆ ಪ್ರೀವಿಯಸ್ ಪ್ರಾಬ್ಲಮ್ ಅನ್ನು ನಾವು ಸಾಲ್ವ್ ಮಾಡಿದ್ದೇವೆ. ಸರಾಸರಿ ಅಂತ ಹೇಳಿದ್ರೆ so mean equal to, so ಇಲ್ಲಿ ಕೊಟ್ಟಂತಹ ಪ್ರಾಪ್ತಾಂಕಗಳು ಎ, ಬಿ ಮತ್ತು C. So A plus B plus C, ಒಟ್ಟು ಮೂರು ಪ್ರಾಪ್ತಾಂಕಗಳಿದ್ದಾವೆ. ಮೂರರಿಂದ ಭಾಗಿಸಿದಾಗ ಸರಾಸರಿ ಸಿಗ್ತದೆ. ಸೊ ಹಾಗೇನೆ ಇದರ ಸರಾಸರಿಯು ಎ ಮತ್ತು ಬಿ ಗಳ ಸರಾಸರಿಗಿಂತ ಒಂದು ಹೆಚ್ಚಾಗಿದೆ. ಅಂದ್ರೆ A plus B plus C divided by three, ಅಂದ್ರೆ ಇದರ ಸರಾಸರಿ ಎ ಮತ್ತು ಬಿ ಮತ್ತು ಸಿ ಗಳ ಸರಾಸರಿ, ಇದು ಎ ಪ್ಲಸ್ ಬಿ ಗಳ ಸರಾಸರಿ A plus B divided two plus one, ಒಂದು ಹೆಚ್ಚಾಗಿದೆ, ಒಂದು ಹೆಚ್ಚಾಗಿದೆ. ನೆಕ್ಸ್ಟ್ ನಾವು ಇದನ್ನ ಸಿಂಪ್ಲಿಫಿಕೇಶನ್ ಅನ್ನು ಮಾಡ್ಕೊಳ್ಳಿ. A plus B plus C divided by three minus A plus B divided by two, so ಇದನ್ನ ಈ ಕಡೆ ತಗೊಂಡು ಬಂದ್ವಿ ಅಷ್ಟೇ, ಈಕ್ವಲ್ ಟು ಒನ್. ಸೊ ಇಲ್ಲಿ ಡಿನಾಮಿನೇಟರ್ ಅಲ್ಲಿ three and two, so L C M six, ಮೂರು ಎರಡ್ಲಿ ಆರು, ಹಾಗಾಗಿ ಎರಡರಿಂದ ಎಲ್ಲದಕ್ಕೂ ಗುಣಿಸಬೇಕು. Two A plus two B plus two C. ಹಾಗೇನೆ ಇಲ್ಲಿ ಎರಡು ಮೂರ್ಲಿ ಆರು, ಹಾಗಾಗಿ ಮೂರರಿಂದ ಗುಣಿಸಬೇಕು, ಮೂರು ಎ ಮೈನಸ್ ಮೂರು ಬಿ ಈಕ್ವಲ್ ಟು ಒನ್. ಇದನ್ನ ಸಿಂಪ್ಲಿಫಿಕೇಶನ್ ಮಾಡಿದ್ರೆ two A minus three A minus A, ಹಾಗೇನೆ two B minus three B minus B plus two C divided by six equal to one. So further simplification so further simplification ಮಾಡಿದಾಗ minus A minus B plus two C equal to cross multiplication six into one minus A minus B plus two C is equal to six. So if you want the value of two C, two C ಬೇಕಿದ್ರೆ ನಾವೇನ್ ಮಾಡಬೇಕು? ಸಿಕ್ಸ್ ಇಲ್ಲಿ ಎ ಅಂಡ್ ಬಿ ಅನ್ನ ಆರ್ ಎಚ್ ಎಸ್ ಗೆ ಶಿಫ್ಟ್ ಮಾಡಿ six plus A plus B. ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿರುವಂತದ್ದು ಸಿ. ಸೊ ಸಿ ನ ಬೆಲೆ ಯಾವ ತರ ಇರ್ತದೆ ಅಂತೇಳಿ ಸಿ ಬೇಕಿದ್ರೆ ನಾವೇನ್ ಮಾಡಬೇಕು? ಇದನ್ನ six plus A plus B ಇದನ್ನ ಎರಡರಿಂದ ಭಾಗಿಸಬೇಕು. ಆಗ ಏನಾಗ್ತದೆ ಅಂತ ಹೇಳಿದ್ರೆ six by two plus A plus B divided by two. ಆಗ ಸಿಕ್ಸ್ ಬೈ ಟು ಅಂತ ಹೇಳಿದ್ರೆ three plus A plus B by two. ಇಲ್ಲಿ A plus B divided by two ಅಂತ ಹೇಳಿದ್ರೆ ಎ ಮತ್ತು ಬಿ ಗಳ ಸರಾಸರಿ, it's the mean of A and B. So ಹಾಗಾಗಿ ಇಲ್ಲಿ ಸಿ ನ ಬೆಲೆಯು ಎ ಮತ್ತು ಬಿ ಗಳ ಸರಾಸರಿಗಿಂತ ಮೂರು ಹೆಚ್ಚಿರುತ್ತದೆ. ಅಂದ್ರೆ ಇಲ್ಲಿ ಪ್ಲಸ್ ತ್ರೀ ಇದೆ ನೋಡಿ, ತ್ರೀ ಮೂರು ಹೆಚ್ಚಿರುತ್ತದೆ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಎ ಮತ್ತು ಬಿ ಗಳ ಸರಾಸರಿಗಿಂತ ಮೂರು ಹೆಚ್ಚಾಗಿರುತ್ತದೆ. ಆಪ್ಷನ್ ಒನ್ ಸರಿಯಾದಂತಹ ಉತ್ತರ, greater than three by the average of A and B. ಮುಂದಿನ ಪ್ರಶ್ನೆ ಮಾತೃಕೆಗೆ ಸಂಬಂಧಪಟ್ಟ ಹಾಗೆ ಕೇಳಿರುವಂತಹ ಪ್ರಶ್ನೆ, ಮ್ಯಾಟ್ರಿಕ್ಸ್ ಗೆ ರಿಲೇಟೆಡ್. ಎ ಈಕ್ವಲ್ ಟು ಇಲ್ಲೊಂದು ಮ್ಯಾಟ್ರಿಕ್ಸ್ ಅನ್ನು ಕೊಟ್ಟಿದ್ದಾರೆ, identity matrix one comma zero zero comma one. ಆದರೆ A square into A square ನ ಬೆಲೆ. ಸೊ ಇಲ್ಲಿ ಕೊಟ್ಟಿರುವಂತಹ matrix identity matrix. So identity matrix ಅನ್ನ ನಾವು I N ಅಂತೇಳಿ ಇಂಡಿಕೇಟ್ ಮಾಡ್ತೇವೆ, identity matrix. So what is identity matrix? Identity matrix is a square matrix in which all the elements of a principal diagonals are one and all other elements are zeros. Identity matrix ಅಂತ ಹೇಳಿದ್ರೆ ಯಾವುದೇ ಒಂದು ವರ್ಗ ಮಾತೃಕೆಯಲ್ಲಿ ಕರ್ಣದ ಅಂಶಗಳು ಅಂದ್ರೆ ಡಯಾಗನಲ್ ಎಲಿಮೆಂಟ್ಸ್ ಇದನ್ನ ಸೊ ಈ ತರ ಇದನ್ನ ಪ್ರಿನ್ಸಿಪಲ್ ಡಯಾಗನಲ್ ಅಂತ ಹೇಳಿ ಕರಿತೇವೆ. ಸೊ ಈ ಅಂಶಗಳು ಯಾವಾಗಲೂ ಒಂದಾಗಿದ್ದು ಉಳಿದ ಅಂಶಗಳು ಶೂನ್ಯವಾಗಿದ್ರೆ ಅಂತಹ ಮಾತೃಕೆಯನ್ನ ನಾವು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಅಂತ ಹೇಳಿ ಕರಿತೇವೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಯಾವುದೇ ಒಂದು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಅನ್ನ ಸೊ ಅದೇ ಮಾತೃಕೆಯಿಂದ ನಾವು ಗುಣಿಸಿದ್ರೆ ನಮಗೆ ಅದೇ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಸಿಗ್ತದೆ. ಅಂದ್ರೆ ಇನಿಷಿಯಲ್ ಇರುವಂತಹ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಸಿಗ್ತದೆ. ಸೊ ನೀವು ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡ್ತಾ ಕೊಡ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ಸೊ ಇಲ್ಲಿ ಎ ಸ್ಕ್ವೇರ್ ಎ ಸ್ಕ್ವೇರ್ ಅಂತ ಹೇಳಿದ್ರೆ ಇದೇ ಮ್ಯಾಟ್ರಿಕ್ಸ್ ಸಿಗ್ತದೆ, ಒನ್ ಜೀರೋ ಜೀರೋ ಒನ್. ಸೊ ಹಾಗೇನೆ A square into A square ಅಂತ ಹೇಳಿದ್ರು ಕೂಡ ನಮಗೆ ಸಿಗುವಂತದ್ದು, ಎಷ್ಟೇ ಸಲ ಮಲ್ಟಿಪ್ಲಿಕೇಶನ್ ಮಾಡಿದ್ರು ಕೂಡ ಸಿಗುವಂತದ್ದು ಇದೇ ಮ್ಯಾಟ್ರಿಕ್ಸ್, ಐಡೆಂಟಿಟಿ ಮ್ಯಾಟ್ರಿಕ್ಸ್. ಹಾಗಾಗಿ ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಫೋರ್, ಆಪ್ಷನ್ ಫೋರ್. ಹತ್ತನೇ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ಉತ್ತೀರ್ಣನಾಗಲು ಎಲ್ಲಾ ಆರು ವಿಷಯಗಳಲ್ಲಿ ಪಾಸಾಗಬೇಕು. ಹಾಗಾದ್ರೆ ಅವನು ಅನುತ್ತೀರ್ಣನಾಗಬೇಕಾದರೆ ಇರುವ ಒಟ್ಟು ಸಾಧ್ಯತೆಗಳು. ಸೊ ಇಲ್ಲಿ ಯಾವುದೇ ಒಂದು ಕೋರ್ಸ್ ಅಲ್ಲಿ ಎರಡೇ ಆಯ್ಕೆಗಳು ಇರುವಂತದ್ದು, either pass or fail, pass or fail, ಎರಡೇ ಆಯ್ಕೆಗಳು ಇರುವಂತದ್ದು. ಸೊ ಇದನ್ನ ಬಿಟ್ಟು ಬೇರೆ ಆಯ್ಕೆಗಳು ಇಲ್ಲ. ಸೊ ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದ್ರೂ ಕೂಡ ಆ ಕೋರ್ಸ್ ಅಲ್ಲೇ ಫೇಲ್. ಸೊ ಹಾಗಾಗಿ ಇಲ್ಲಿ ಹತ್ತನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಉತ್ತೀರ್ಣನಾಗಲು ಎಲ್ಲಾ ಆರು ವಿಷಯಗಳಲ್ಲಿ ಆತ ಉತ್ತೀರ್ಣರಾಗಬೇಕು. ಒಟ್ಟು ಇರುವ ಆಯ್ಕೆಗಳು ಎರಡು, ಒಟ್ಟು ಇರುವ ಸಬ್ಜೆಕ್ಟ್ ಆರು. ಹಾಗಾಗಿ ಎರಡರ ಘಾತ ಆರು ಅಂತೇಳಿ ಬರ್ಕೊಳ್ಬೇಕು. ಎರಡರ ಘಾತ ಆರು, ಇದರ ಬೆಲೆ ಅರವತ್ತ ನಾಲ್ಕು. ಸೊ ಆತ ಸೊ ಇಲ್ಲಿ ಪಾಸ್ ಫೇಲ್ ಸೇರಿ ಒಟ್ಟು ಅರವತ್ನಾಲ್ಕು ಸಾಧ್ಯತೆಗಳು, ಅರವತ್ನಾಲ್ಕು ಪ್ರೊಬ್ಯಾಬಿಲಿಟೀಸ್ಗಳು ಇದ್ದಾವೆ. ಸೊ ಒಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದ್ರೂ ಕೂಡ ಆತ ಫೇಲ್. ಹಾಗಾಗಿ ಇಲ್ಲಿ sixty four minus one, so ಇದು ಫೇಲ್ ಆಗುವಂತ ಸಾಧ್ಯತೆ. ಸೊ ಅಲ್ಲಿ ಇಲ್ಲಿ ಕೇಳಿರುವಂತದ್ದು ಅನುತ್ತೀರ್ಣನಾಗಬೇಕಾದರೆ ಇರುವಂತಹ ಸಾಧ್ಯತೆಗಳು. ಹಾಗಾಗಿ ಅರವತ್ತ ನಾಲ್ಕು ಇದು ಒಟ್ಟು ಸಾಧ್ಯತೆ. ಅರವತ್ನಾಲ್ಕರಿಂದ ಒಂದನ್ನ ನಾವು ಕಳಿಬೇಕು, ಕಳೆದಾಗ ಅರವತ್ಮೂರು ಸಾಧ್ಯತೆ. Option one is the right answer. Venn ಚಿತ್ರದಲ್ಲಿ ಛಾಯೀಕೃತ ಭಾಗವು ಏನನ್ನ ಸೂಚಿಸುತ್ತದೆ? ಇಲ್ಲೊಂದು when diagram ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಶೇಡೆಡ್ ರೀಜನ್, ಈ ರೀಜನ್ ಏನಿದೆ ಇದು ಏನನ್ನ ಸೂಚಿಸ್ತದೆ ಅಂತ ಹೇಳಿ. ಸೊ ನಮ್ಗೆ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈ ರೀಜನ್ ಎ ಇಂಟರ್ಸೆಕ್ಷನ್ ಬಿ ಅನ್ನ ಸೂಚಿಸ್ತದೆ. ಬಟ್ ಇಲ್ಲಿ ಆಪ್ಷನ್ ಅಲ್ಲಿ ಎ ಇಂಟರ್ಸೆಕ್ಷನ್ ಬಿ ಇಲ್ಲ. ಸೊ ಇದಕ್ಕೆ ನಾವು ಎ ಯಾವ ತರ ಮಾಡ್ಬೇಕಂತ ಹೇಳಿದ್ರೆ, ಸೊ ಇಲ್ಲಿ ಎ ಮೈನಸ್ ಬಿ ಅಂತ ಹೇಳಿದ್ರೆ ಎ ಯಲ್ಲಿ ಇಲ್ಲದ ಬಿ ಗಣಾಂಶಗಳು, ಎ ಯಲ್ಲಿ ಇಲ್ಲದ ಬಿ ಗಣಾಂಶಗಳು. ಹಾಗೇನೆ ಇಲ್ಲಿ A minus A minus B ಮಾಡಿದ್ರೆ, A minus A minus A minus B ಅಂತ ಮಾಡಿದ್ರೆ ಸೊ ಎ ಇಂಟರ್ಸೆಕ್ಷನ್ ಬಿ ಅಂತ ಆಗ್ತದೆ, ಎ ಇಂಟರ್ಸೆಕ್ಷನ್ ಬಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ A minus A minus B. So option two ಇದಕ್ಕೆ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ, ಒಂದು ಎರಡು ಮೂರು ನಾಲ್ಕು ಐದು ಪ್ರಾಪ್ತಾಂಕಗಳ ಮಾನಕ ವಿಚಲನೆ ಒಂದು ಪಾಯಿಂಟ್ ನಾಲ್ಕು ಆದರೆ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಪ್ರಾಪ್ತಾಂಕಗಳ ಮಾನಕ ವಿಚಲನೆ. ಸೊ ಈ ಪ್ರಶ್ನೆಯನ್ನ ನೀವು ಜಸ್ಟ್ ಒನ್ ಸೆಕೆಂಡ್ ಅಲ್ಲಿ ಸಾಲ್ವ್ ಮಾಡಬಹುದು. ಸೊ ಇದಕ್ಕೆ answer one point four. So ಯಾವುದೇ ವರ್ಕೌಟ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಕೊಟ್ಟಿರುವಂತಹ ಪ್ರಾಪ್ತಾಂಕಗಳು one two three four five ಎಷ್ಟಿದಾವೆ? ಐದು ಪ್ರಾಪ್ತಾಂಕಗಳು. ಸೊ ಅವುಗಳ ಮಾನಕ ವಿಚಾಲನೆ ಅಂದ್ರೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಇಲ್ಲಿ ಕಂಡುಹಿಡಿಯಲು ಕೊಟ್ಟಿರುವಂತಹ ಪ್ರಾಪ್ತಾಂಕಗಳು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಒಟ್ಟೆಷ್ಟಿದ್ದಾವೆ? ಐದು ಇದ್ದಾವೆ. ಇಲ್ಲೂ ಕೂಡ ಐದು ಇದ್ದಾವೆ. ಇಲ್ಲಿ ಸೊ ಇಲ್ಲಿ ಕ್ರಮಾನುಗತ ಸಂಖ್ಯೆಗಳು one two three four five. So ಹಾಗೇನೆ ಇದು ಕೂಡ ಕ್ರಮಾನುಗತ ಸಂಖ್ಯೆಗಳು. ಸೊ ಇಲ್ಲಿ difference one two three four five. So ಇವುಗಳ ಮಿಡ್ಲ್ ಅಲ್ಲಿ ಇರುವಂತಹ ಡಿಫರೆನ್ಸ್ ಪ್ಲಸ್ ಒನ್, ಅಂದ್ರೆ ಒಂದೊಂದು ಡಿಫರೆನ್ಸ್ ಇದೆ. ಹಾಗೇನೆ ಇಲ್ಲಿ ಕೂಡ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಸೊ ಒಂದೊಂದು ಡಿಫರೆನ್ಸ್ ಇದೆ. ಹಾಗಾಗಿ ಇದರ ಮಾನಕ ವಿಚಲನೆ ಕೂಡ ನಮಗೆ ಸೇಮ್ ಬರಬೇಕು. ಇದರ ಮಾನಕ ವಿಚಲನೆ ಕೂಡ ಒನ್ ಪಾಯಿಂಟ್ ಫೋರ್ ಆಗಿರಬೇಕು. ಸೊ ಇಲ್ಲಿ ಜಸ್ಟ್ ಹತ್ತನ್ನ ಆಡ್ ಮಾಡಿ ಬರ್ದಿದ್ರಷ್ಟೇ. ಸೊ ಹೀಗೆ ನೀವು ಯಾವುದೇ ನಂಬರ್ ಅನ್ನು ತಗೊಳ್ಳಿ. ಸೊ ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಾಗೇನೆ ಇಲ್ಲಿ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಸೊ ಈ ತರ ತಗೊಂಡ್ರೆ ಕೂಡ ನಿಮಗೆ ಇಲ್ಲಿ ಬರುವಂತಹ ಮಾನಕ ವಿಚಲನೆ ಏನಿದೆ ಸೇಮ್ ಬರ್ತದೆ. ಹಾಗಾಗಿ ಇಲ್ಲಿ ವರ್ಕೌಟ್ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ನಿಮಗೆ ಮೆಥಡ್ ಗೊತ್ತಾಗ್ಬೇಕಂತ ಹೇಳಿದ್ರೆ, ಸೊ ಇಲ್ಲಿ ಮಾನಕ ವಿಚಲನೆಯನ್ನ ಕಂಡುಹಿಡಿಯುವಂತಹ ಮೆಥಡ್ ಅನ್ನ ನೋಡ್ಬೇಕಂತ ಹೇಳಿದ್ರೆ ಸೊ ಇಲ್ಲಿ ನೋಡ್ಕೊಳ್ಳಿ. ಆದ್ರೂ ಕೂಡ ಇಲ್ಲಿ ಮಾನಕ ವಿಚಲನೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅನ್ನ ನೀವು ಕಂಡುಹಿಡಬೇಕಾಗಿರುವಂತಹ ಮೆಥಡ್ ಗೊತ್ತಾಗ್ಬೇಕಿದ್ರೆ ಇದನ್ನ ನೋಡ್ಕೊಳ್ಳಿ. ಮಾನಕ ವಿಚಲನೆ standard deviation equal to square root of variance, square root of variance. So where variance equal to variance variance equal to square root of sigma x square divided by n minus sigma x by n whole square. So ಇಲ್ಲಿ ನಾವು ಫಸ್ಟ್ ಗೆ sigma x sigma x square ಅನ್ನ ಫೈಂಡ್ ಔಟ್ ಮಾಡ್ಕೋಬೇಕು. ಸಿಗ್ಮಾ ಎಕ್ಸ್ ಅನ್ನ ನಾವು ಹೇಗೆ ಫೈಂಡ್ ಔಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿರುವಂತಹ ಪ್ರಾಪ್ತಾಂಕಗಳು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಸೊ ಇವುಗಳೆಲ್ಲವನ್ನ ನಾವು ಸ್ಕ್ವೇರ್ ಮಾಡಬೇಕು. ಹನ್ನೊಂದರ ಸ್ಕ್ವೇರ್ ಸ್ಕ್ವೇರ್ ಮಾಡಿ, ಸೊ ಇಲ್ಲಿ ಎಲ್ಲವನ್ನ ಕೂಡ ನಾವು ಸ್ಕ್ವೇರ್ ಮಾಡ್ಕೊಳ್ಬೇಕು. ಹನ್ನೊಂದು ಸ್ಕ್ವೇರ್ ಪ್ಲಸ್ ಹನ್ನೆರಡು ಸ್ಕ್ವೇರ್, ಹದಿಮೂರು ಸ್ಕ್ವೇರ್ ಪ್ಲಸ್ ಹದಿನಾಲ್ಕು ಸ್ಕ್ವೇರ್ ಪ್ಲಸ್ ಹದಿನೈದು ಸ್ಕ್ವೇರ್. ಸೊ ಇಲ್ಲಿ ಡೈರೆಕ್ಟ್ ಆಗಿ ಬರ್ಕೊಳ್ಳಿ. ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು, ಹನ್ನೆರಡರದ್ದು ನೂರ ನಲವತ್ತ ನಾಲ್ಕು, ಹದಿಮೂರರದ್ದು ನೂರ ಅರವತ್ತೊಂಬತ್ತು, ಹದಿನಾಲ್ಕರದ್ದು ನೂರ ತೊಂಬತ್ತಾರು, ಹದಿನೈದರದ್ದು ಇನ್ನೂರ ಇಪ್ಪತ್ತ ಐದು. ಎಡಿಷನ್ ಅನ್ನ ಮಾಡಿದ್ರೆ ನಮಗೆ ಎಂಟುನೂರ ಐವತ್ತ ಐದು ಬಂತು. ಸೊ ಇದು sigma x square, it's nothing but sigma x square. So next ನಮಗೆ ಬೇಕಾಗಿರುವಂತದ್ದು ಇಲ್ಲಿ ಸಿಗ್ಮಾ ಎಕ್ಸ್, ಸಿಗ್ಮಾ ಎಕ್ಸ್ ಬೇಕು. ಸಿಗ್ಮಾ ಎಕ್ಸ್ ಅಂತ ಹೇಳಿದ್ರೆ ಇಲ್ಲಿ ಸಿಗ್ಮಾ ಎಕ್ಸ್ ಕೊಟ್ಟಿರುವಂತಹ ಪ್ರಾಪ್ತಾಂಕಗಳು ಹನ್ನೊಂದು ಪ್ಲಸ್ ಹನ್ನೆರಡು ಪ್ಲಸ್ ಹದಿಮೂರು ಪ್ಲಸ್ ಹದಿನಾಲ್ಕು ಪ್ಲಸ್ ಹದಿನೈದು ಕೊಟ್ಟಿರುವಂತಹ ಪ್ರಾಪ್ತಾಂಕಗಳು ಎಲ್ಲವನ್ನ ಎಡಿಷನ್ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಅರವತ್ತೈದು ಬರುತ್ತೆ. ಸೊ ಈಗ ನಾವು ಮಾನಕ ವಿಚಲನೆಯನ್ನು ಕಂಡುಹಿಡಬೇಕಿದ್ರೆ ಮಾನಕ ವಿಚಲನೆ ಸಮ sigma x square divided by n minus sigma x divided by n whole square. So ಇಲ್ಲಿ ಸಿಗ್ಮಾ ಎಕ್ಸ್ ಸ್ಕ್ವೇರ್ ಅಂದ್ರೆ ಎಂಟುನೂರ ಐವತ್ತೈದು ಭಾಗಿಸು ಎನ್ ಅಂತ ಹೇಳಿದ್ರೆ ಇಲ್ಲಿ ಐದು minus sigma x whole square, sigma x divide by n whole square. So ಇಲ್ಲಿ ಸಿಗ್ಮಾ ಎಕ್ಸ್ ಎಷ್ಟು? ಸಿಗ್ಮಾ ಎಕ್ಸ್ ಅರವತ್ತ ಐದು, ಅರವತ್ತೈದು ಭಾಗಿಸು ಐದು ಹೋಲ್ ಸ್ಕ್ವೇರ್.
ಸೊ ಈಗ ಇದನ್ನ ಆದಷ್ಟು ಸಿಂಪ್ಲಿಫಿಕೇಶನ್ ಮಾಡ್ಕೊಳ್ಳಿ. ಇಲ್ಲಿ ಐದು ಒಂದ್ಲಿ ಐದು ಹದಿಮೂರ್ಲಿ, ಹಾಗಾಗಿ ಉಳಿದಂತದ್ದು ಇಲ್ಲಿ ಕೂಡ ಐದು ಒಂದ್ಲಿ ಇದು ಐದು ನೂರ ಎಪ್ಪತ್ತ ಒಂದ್ಲಿ, ನೂರ ಎಪ್ಪತ್ತ ಒಂದು ಮೈನಸ್ ಇಲ್ಲಿ ಹದಿಮೂರು ಸ್ಕ್ವೇರ್. ಸೊ ನೂರ ಎಪ್ಪತ್ತ ಒಂದು ಮೈನಸ್ ನೂರ ಅರವತ್ತೊಂಬತ್ತು, ತರ್ಟೀನ್ ಸ್ಕ್ವೇರ್ ಅಂತ ಹೇಳಿದ್ರೆ ನೂರ ಅರವತ್ತೊಂಬತ್ತು. So square root of two, square root of two ನ ಬೆಲೆ ಒನ್ ಪಾಯಿಂಟ್ ಫೋರ್ ಒನ್ ಏನೋ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಇರುವಂತಹ ಆಯ್ಕೆಗಳಲ್ಲಿ ಆಪ್ಷನ್ ಫೋರ್ ಸರಿಯಾದಂತ ಉತ್ತರ. ಸಮಾಂತರ ಶ್ರೇಣಿಯಲ್ಲಿ ಎಂ ನೇ ಪದ ಎನ್ ಮತ್ತು ಎನ್ ನೇ ಪದ ಎಂ, ಇಲ್ಲಿ ಎಂ ಸಮವಲ್ಲ ಎನ್ ಆದ್ರೆ ಪಿ ನೇ ಪದ. ಇದು ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟ ಹಾಗೆ ಕೇಳಿರುವಂತಹ ಪ್ರಶ್ನೆ. ಹತ್ತನೇ ಕ್ಲಾಸ್ನ ಮೊದಲ ಪಾಠ ಸಮಾಂತರ ಶ್ರೇಣಿಗಳು, ಅರಿಥಮೆಟಿಕ್ ಪ್ರೋಗ್ರೆಷನ್. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನ ಕಂಡುಹಿಡಿಯುವಂತಹ ಸೂತ್ರ ಟಿ ಎನ್. ಟಿ ಎನ್ ಅಂತಂದ್ರೆ ಎನ್ನನೇ ಪದ, nth term. T N is equal to A plus N minus one into D. ಅವರು ಹೇಳಿದರೆ ಒಂದು ಸಮಾಂತರ ಶ್ರೇಣಿಯ ಎಂ ನೇ ಪದ ಎನ್ ಮತ್ತು ಎನ್ ನೇ ಪದ ಎಂ, ಹಾಗಾಗಿ ಇಲ್ಲಿ ಎನ್ ನೇ ಪದ ಎಂ. ಸೊ ಹಾಗಾಗಿ ಇದನ್ನ ಈಕ್ವೇಶನ್ ಒನ್ ಅಂತ ಕೊಡಿ. ಹಾಗೇನೆ ಸಮಾಂತರ ಶ್ರೇಣಿಯ ಎಂ ನೇ ಪದ A plus M minus one into D, ಪ್ರಶ್ನೆಯಲ್ಲಿ ಹೇಳಿದರೆ ಎಂ ನೇ ಪದ ಎನ್, ಇದನ್ನ ಈಕ್ವೇಶನ್ ಟೂ ಅಂತ ಕೊಡಿ, ಸಮೀಕರಣ ಎರಡು. ಸೊ ಹಾಗೇನೆ ಸಮಾಂತರ ಶ್ರೇಣಿಯ ಪಿ ನೇ ಪದ P th term is A plus P minus one into D. So ಈ ಪದ ಯಾವುದಂತೇಳಿ ನಾವು ಕಂಡು ಹಿಡಬೇಕು. Equation one minus equation two ಮಾಡಿ, A plus N minus one into D minus A plus M minus one into D equal to M minus N, R H S ಅಲ್ಲಿ ಇರುವಂತ. ಈಗ ಬ್ರಾಕೆಟ್ ಅಲ್ಲಿ ಇರುವುದನ್ನ ಮಲ್ಟಿಪ್ಲಿಕೇಶನ್ ಮಾಡಿ ಬರ್ಕೊಳ್ಳಿ. ಇಲ್ಲಿ ಯಾವ್ದೆಲ್ಲ ಟರ್ಮ್ ಅನ್ನು ಕ್ಯಾನ್ಸಲ್ ಮಾಡೋದನ್ನೆಲ್ಲವನ್ನ ಕ್ಯಾನ್ಸಲ್ ಮಾಡ್ತಾ ಹೋಗಿ. ಎಗೆ ಎ ಕ್ಯಾನ್ಸಲ್ ಆಯ್ತು ಆಯ್ತು ಮೈನಸ್ ಡಿಗೆ ಮೈನಸ್ ಡಿ ಕ್ಯಾನ್ಸಲ್ ಆಯ್ತು. ಹಾಗೇನೆ ಇಲ್ಲಿ ಉಳಿದಿರುವಂತದ್ದು N D plus M D equal to M minus N. ಈಗ ಇದನ್ನ ಕಾಮನ್ ಇರುವಂತದ್ದು ಡಿ, ಹಾಗಾಗಿ ಡಿ ಅನ್ನ ಬ್ರಾಕೆಟ್ ಇಂದ ಔಟ್ ಸೈಡ್ ತೆಗೀರಿ. D into M plus N equal to M minus N. So next ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲಿ ನಿಮಗೆ ಡಿ ಬೇಕಿದ್ರೆ ಡಿ ಬೇಕಿದ್ರೆ M minus N divided by M plus N. So ಈಗ ನ್ಯೂಮರೇಟರ್ ಅಲ್ಲಿ ಎಂ ಮೈನಸ್ ಇದೆ, ಡಿನಾಮಿನೇಟರ್ ಅಲ್ಲಿ ಎಂ ಪ್ಲಸ್ ಎನ್ ಇದೆ. ಹಾಗೇನೆ ಇಲ್ಲಿ ನ್ಯೂಮರೇಟರ್ ಅಲ್ಲಿ ಕೂಡ ಎಂ ಪ್ಲಸ್ ಎನ್ ಟರ್ಮ್ ಅನ್ನ ತರೋದಕ್ಕೋಸ್ಕರ ನೀವು ಆರ್ ಎಚ್ ಎಸ್ ಗೆ ಮೈನಸ್ ಒನ್ ಇಂದ ಮಲ್ಟಿಪ್ಲೈ ಮಾಡಬೇಕು ರೈಟ್ ಹ್ಯಾಂಡ್ ಸೈಡ್ ಗೆ. ಸೊ ಆಗ ಏನಾಗ್ತದೆ ಅಂತ ಹೇಳಿದ್ರೆ multiply by minus one. So ಆಗ ಏನಾಗುತ್ತೆ ಅಂತ ಹೇಳಿದ್ರೆ D equal to minus of M plus N divided by m plus n. So ಇಲ್ಲಿ ನ್ಯೂಮರೇಟರ್ ಅಲ್ಲಿ ಎಂ ಪ್ಲಸ್ ಎನ್ ಹಾಗೇನೆ ಡಿನಾಮಿನೇಟರ್ ಅಲ್ಲಿ ಎಂ ಪ್ಲಸ್ ಎನ್ ಇದೆ. ಹಾಗಾಗಿ ಇವುಗಳನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ಹಾಗಾಗಿ ಇಲ್ಲಿ d equal to minus one ಅಂತ ಹೇಳಿ ಸಿಕ್ಕಿ d equal to minus one. So next ಏನ್ ಮಾಡಬೇಕು, ಡಿ ನ ವ್ಯಾಲ್ಯೂವನ್ನ ಇಲ್ಲಿ ಯಾವ್ದಾದ್ರು ಒಂದು ಈಕ್ವೇಶನ್ ಗೆ, ಇದರ in equation one or equation two ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗ್ಬೇಕು. ಸೊ ಆಗ ನಮಗೆ ಇಲ್ಲಿ ಎ ನ ಬೆಲೆಯನ್ನ ನಾವು ಫೈಂಡ್ ಔಟ್ ಮಾಡ್ಕೋಬಹುದು. T n equal to a plus n minus one into d equal to m. So substitute ಮಾಡೋಣ. A plus n minus one into d, d value minus one equal to m. A plus n into minus one minus one, one into minus one plus one equal to m. A minus n plus one equal to m. A equal to m plus n minus one. D ನ ವ್ಯಾಲ್ಯೂ ಮೈನಸ್ ಒನ್, ಹಾಗೆಯೇ ಎ ನ value m plus n minus one, ಇದು ಎ ನ ವ್ಯಾಲ್ಯೂ. ನಾವೀಗಾಗಲೇ ಬರ್ಕೊಂಡಿದ್ದೇವೆ ಸಮಾಂತರ ಶ್ರೇಣಿಯ ಪಿ ಎನ್ ಪದ T P equal to a plus p minus one into d. So ಈ ಇಕ್ವೇಶನ್ಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗಿ. ಇಲ್ಲಿ ಎ ನ ಬೆಲೆ m plus n minus one into p minus one into d ನ ಬೆಲೆ ಮೈನಸ್ ಒನ್. ಸೊ ಆಗ m plus n minus one p into minus one minus p minus one into minus one plus one. ಇಲ್ಲಿ ಮೈನಸ್ ಒನ್ಗೆ ಪ್ಲಸ್ ಒನ್ ಕ್ಯಾನ್ಸಲ್ ಆಯ್ತು, ಝೀರೋ ಆಯ್ತು. ಸೊ ಹಾಗಾಗಿ ಉಳಿದಿರುವಂತದ್ದು m plus n minus. So ಹಾಗಾಗಿ ಈ ಸಮಾಂತರ ಶ್ರೇಣಿಯ ಪಿ ಎನ್ ಎ ಪದ m plus n minus p. ಈ ತರ ನೀವು ಸಾಲ್ವ್ ಮಾಡ್ಕೋಬಹುದು. ತುಂಬಾ ಈಸಿಯಾಗಿ ಇದನ್ನ ಸಾಲ್ವ್ ಮಾಡ್ಕೋಬಹುದು. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಸ್ಗಳಲ್ಲಿ ಸರಿಯಾದಂತಹ ಉತ್ತರ m plus n minus p, option ಒಂದು. ಮುಂದಿನ ಪ್ರಶ್ನೆ, N C R divided by N P R ಯಾವುದಕ್ಕೆ ಸಮ? ಇದು ಕ್ರಮಯೋಜನೆ ಮತ್ತು ವಿಕಲ್ಪಗಳು, ಪರ್ಮಿಟೇಷನ್ಸ್ ಅಂಡ್ ಕಾಂಬಿನೇಷನ್ ಚಾಪ್ಟರ್ಗೆ ಸಂಬಂಧಪಟ್ಟ ಹಾಗೆ ಕೇಳಿರುವಂತಹ ಪ್ರಶ್ನೆ. ಪರ್ಮಿಟೇಷನ್ಸ್ ಅಂಡ್ ಕಾಂಬಿನೇಷನ್, ಕ್ರಮಯೋಜನೆಗಳು ಮತ್ತು ವಿಕಲ್ಪಗಳ ಬಗ್ಗೆ ನಾವು ಹೈಸ್ಕೂಲ್ನ ತರಗತಿಗಳಲ್ಲಿ ವಿಸ್ತೃತವಾಗಿ ಅಧ್ಯಯನವನ್ನು ಮಾಡಿದ್ದೇವೆ. ಸೊ ಈಗ ಈ ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಒಂದು, one by r factorial. One by r factorial ಯಾವ ತರ ಬಂತು ಅನ್ನೋದನ್ನ ನೀವು ಇಲ್ಲಿ ನೋಡಬಹುದು. ಇಲ್ಲಿ ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎನ್ ಸಿ ಆರ್ ಇದು ಕಾಂಬಿನೇಷನ್. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಸೂತ್ರ ಎನ್ ಸಿ ಆರ್ ಸಮ n factorial divided by n minus r factorial into r factorial. ಇದು ಎನ್ ಸಿ ಆರ್ ನ ಫಾರ್ಮುಲಾ. ಹಾಗೇನೆ ಎನ್ ಪಿ ಆರ್ ನ formula, N P R permutation. So ಇದರ formula n factorial divided by n minus r factorial. So ಈಗ ಪ್ರಶ್ನೆಯಲ್ಲಿ ಕೇಳಿರುವಂತ N C R divided by N P R. So N C R divided by N P R ಸಮ ಇಲ್ಲಿ N C R N factorial divided by N minus R factorial into R factorial whole divided by N factorial divided by N minus. So ಈಗ ಏನಾಗುತ್ತೆ ಅಂತ ಹೇಳಿದ್ರೆ N factorial divided by N minus R factorial into R factorial multiplication N ಫ್ಯಾಕ್ಟೋರಿಯಲ್ಗೆ N factorial cancel ಆಯ್ತು. ಹಾಗೇನೆ ಇಲ್ಲಿ ಎನ್ ಮೈನಸ್ ಆರ್ ಫ್ಯಾಕ್ಟೋರಿಯಲ್ಗೆ ನ್ಯೂಮರೇಟರ್ ಇರುವಂತಹ N minus R factorial cancel ಆಯ್ತು. ಹಾಗಾಗಿ ಇಲ್ಲಿ ಉಳಿದಿರುವಂತದ್ದು one by R factorial, one by R factorial. ಹಾಗಾಗಿ ಆಪ್ಷನ್ ಒಂದು ಸರಿಯಾದಂತ ಉತ್ತರ. ಈ ತರ ಒನ್ ಬೈ ಆರ್ ಫ್ಯಾಕ್ಟೋರಿಯಲ್ ಬಂತು. ಸ್ನೇಹಿತರೆ, ಇವಿಷ್ಟು ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತಹ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಗಣಿತ ಪ್ರಶ್ನೆ ಪತ್ರಿಕೆಯನ್ನ ಅತ್ಯಂತ ಸುಲಭವಾಗಿ ಬಿಡಿಸುವಂತಹ ವಿಧಾನ. ಸೊ ನಿಮಗೆ ಒಂದು ವೇಳೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೇನೆ ನಮ್ಮ ಚಾನೆಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ನಮಸ್ತೆ.